ಅಯ್ಯಪ್ಪ, ಏನು ಪಾಟಿ ಸಳಿ ಬಿಸಿಲು ಹೊಡಿತಾ ಇದ್ರುವೆ.
ಏನ್ರೆ ಮಾಡ್ತಿದ್ದಿ ಇಲ್ಲಿ ಕೂತ್ಕೊಂಡು? ಅಡುಗೆ ಮಾಡ್ದಾ? ಬಾ ತಡ್ತಕ್ ಹೋಗದ. ಯಾಕೆ ಹಿಂಗೆ ಕೂತಿದ್ದಿ ಇಲ್ಲಿ?
ನೋಡಿ, ಹೊಸಿ ಚಳಿ ಅಲ್ಲ, ಇವತ್ತು ಹೊಸಿ ಜಾಸ್ತಿನೇ ಚಳಿ, ಅದಕ್ಕೆ ಬಿಸಿಲು ಕಾಯದ ಅಂತ ಕೂತಿದೆ. ನೀನೆಲ್ಲೋಗಿದೆ?
ಏ, ಇಲ್ಲೇ ಅಂಗಡಿ ತಕ ಹೋಗಿದೆ, ಟೀ ಕುಡ್ಕೊ ಬರದ ಅಂತ.
ಓಹೋ, ಮನೇಲಿ ಒಂದ್ಸತಿ ಅಂಗಡಿಲಿ ಒಂದ್ಸತಿ ಒಂತ ಕುಡಿದ್ರೆ ನಿಂಗೆ ನೆಮ್ಮದಿ ಹಾಕಿಲ್ವೇನೋ.
ಎಲ್ಲಿ ಕಾಫಿ ಕುಡ್ದೇಕನ್ ಬಾ.
ಅದೇ ಅಲ್ಲಿ ಕಾಪಿ, ಮನೇಲಿ ಟೀ ಎಲ್ಲ ಆಗ್ಬೇಕು ನಿನಗೆ.
ಸರಿ ಹೋಗು, ಅದೇನೋ ಅಲ್ಗೆ ಗಿಲ್ಗೆ ಮಾಡ್ಬಿಟ್ಟು ಬಾ ಹೋಗದ.
ಅಯ್ಯೋ, ಅಡುಗೆ ಆಯ್ತು.
ಏನು ಮಾಡಿದ್ದಿ?
ಅಯ್ಯೋ ಬಂಗಾರಿ, ಏನು ಮಾಡಿಕ್ಕಿಲ್ಲ ಏನು ಮಾಡಿಕ್ಕಿಲ್ಲ ಅಂತಿಲ್ಲಲ್ಲ, ಅದಕ್ಕೆ ಉಪ್ಪಿಟ್ಟು ಮಾಡೀನಿ. ನಾವಸಿ ಉಣ್ಕೊಂಡು ಹೋಗದ ಬಿಸಿ ಬಿಸಿಯ.
ಅಲ್ಲೇ ಕೊಡ್ತಾರಲ್ಲ ಬಾಲೆ.
ಅಲ್ಲಿ ಏನು ಮಾಡ್ಕೊಟ್ಟಳ ಅಮ್ಮ, ಚೆನ್ನಾಗೆ ಮಾಡಿಕ್ಕಿಲ್ಲ, ಬರೀ ಅನ್ನ ಸಾರು ಅನ್ನ ಸಾರು ಅಂತ ತತ್ತಾಳೆ.
ಇನ್ನೇನು ತಂದ್ಕೊಟ್ಟಾರ ನಿಂಗೆ? ಬಾಣೆಸ್ರು ಮಾಡಿ ಬಿರಿಯಾನಿ ಮಾಡಿ ತಂದ್ಕೊಡ್ಬೇಕಾ?
ನಾಷ್ಟ ಇಷ್ಟನಾರು ಮಾಡ್ಬೇಡ್ವಾ, ಬಾತು ಉಪ್ಪಿಟ್ಟು ಚಿತ್ರಾನ್ನ ಅಂತ. ಒತ್ತರತ್ತು ಅನ್ನ ಸಾರು, ಮಧ್ಯಾಹ್ನದೊತ್ತು ಅನ್ನ ಸಾರು.
ಆಯ್ತು ಬಾ.
ನಡಿ, ನೀನೊಂಚೂರು ತಿನ್ಕೋ, ನಾನೊಂಚೂರು ತಿನ್ಕೋತೀನಿ ಉಪ್ಪಿಟ್ಟ, ಆಮೇಲೆ ಅಲ್ಲಿ ತಿಂದ್ರೆ ಆಯ್ತು.
ಟೈಮ್ ಆಗಿಲ್ವಾ? ಅಲ್ಲೇ ಒಂಬತ್ತು ಗಂಟೆ.
ಅಯ್ಯೋ ಏನಾಯ್ಕಿಲ್ಲ ವಯ್ಯ, ಇಲ್ವಂತ ಊರಲ್ಲಿ. ಅವ ಅಕ್ಕನೇ ಬಂದು ಹೇಳ್ಬಿಟ್ಟು ಹೋಗ್ನಿಲ್ವಾ, ಅವರದೆಲ್ಲ ಹೋಗವ್ರೆ ಹೋಗಿ ಕೆಲಸ ಮಾಡಿ ಅಂತ. ಅದಕ್ಕೆ ಇನ್ನೂ ನಿಧಾನಕ್ಕೆ ಬಿಸಿಲು ಕಾಯ್ತಾ ಕೂತೀನಿ.
ಅಯ್ಯ ಬಾ ಆಯ್ತು, ಗೊತ್ತಾದ್ರೆ ಬೈತಾನವಯ್ಯ.
ಅರಿ ಒಂದು ಐನೂರು ರೂಪಾಯಿ ಇಸ್ಕೊಳ್ಳೇವ ಇಂಥವು.
ಏಕೆ?
ಯಾಕೆಂದ್ರೆ ಒಂದು ರೂಪಾಯಿನೂ ಕೈಲಿ ಕಾಸೇ ಇಲ್ಲ. ಹ್ಞೂ ಚಿಕನ್ ಗಿಕನ್ ತಗೊಳದ. ಪಾಪ ಬಂಗಾರಿ ಬಾಯಿ ಕೆಟ್ಟೋಗದೆ ಬಾಯಿ ಕೆಟ್ಟೋಗದೆ ಅಂತಿದ್ಲು. ಒಂದು ಐನೂರು ರೂಪಾಯಿ ಇಸ್ಕೊಂಡು ಕೋಳಿ ಗಿಳಿ ತಗೊಳದ, ಚೆನ್ನಾಗಿ ಸಾರು ಮಾಡ್ಕೊಂಡು ತೆಳ್ಳಗೆ ಮುದ್ದೆ ಮಾಡ್ಕೊಂಡು ಉಣ್ಬೇಕು.
ಅವಯ್ಯ ಇಲ್ವಲ್ಲ?
ಯಾವ ಅಕ್ಕನ್ನೇ ಕೇಳಿ ಕೊಡ್ತಾಳೆ.
ಆಯ್ತು ಕೇಳಕ್ಕಾಯ್ತದೆ ಬಾ.
ಅಂಕನ್ ಕೇಳು ಕೋಳಿ ಗಿಳಿ ತಗೊಳಕ್ಕೆ ಅಂತ ಅನ್ಬೇಡ, ಮನೆ ಖರ್ಚು ಕಾಸಿಲ್ಲ ಅನ್ನು.
ದುಡ್ಡು ಮಾತ್ರ ಇಸ್ಕೊಳ್ಳೋದ, ಕೆಲ್ಸಕ್ಕೆ ಮಾತ್ರ ಬರಬೇಡ ನೀನು.
ಅಯ್ಯೋ ಬರ್ದಾನೆ ಮನೇಲಿ ಕೂತಿದ್ದಾನ, ಕರ್ಕೊ ಹೋಯ್ತೀಯಲ್ಲಪ್ಪ ಡೈಲಿಯಾ.
ಆಯ್ತಾಯ್ತು ಕೇಳಕ್ಕಾಯ್ತದೆ ಬಾ. ಒಂಚೂರು ಹಾಕೊಂಡು ಮತ್ತೆ ತಿನ್ಕೊ ಹೋಗದ. ಅವಯ್ಯ ಸರಿ ಕೆಲಸ ಮಾಡಿಲ್ಲ, ಜಲ್ದಿ ಮಾಡಿಲ್ಲ ಅಂದ್ರೆ ಬೈತಿರ್ತಾನೆ.
ಏನ್ ಅಡಿಯವ ಏ ಇಲ್ಲಕಂತೆ.
ಇಲ್ದವ್ರೆ ಬಂದಾದ್ರೂ ಬಂದು ನೋಡಕ್ಕಿಲ್ವಾ, ಬೈಕಿಲ್ವಾ? ಎದ್ ಬಾ, ಕುತ್ಕೋಬೇಡ.
ಸಳಿ ಸಳಿ ಅದಕ್ಕೆ ಹಂಗೆ ಕೂತೀನಿ.
ಕೆಲಸ ಮಾಡಿದ್ರೆ ಎಲ್ಲ ಹೋಯ್ತದೆ ಸಳಿ, ಬೇವ್ರ ಕಿತ್ಕೊ ಬರ್ತದ ಬಾ.
ನಡಿಯಪ್ಪ ಆಯ್ತು.
ಉಪ್ಪಿಟ್ಟಿನ ಜೊತೆಗೆ ಒಂಚೂರು ಕೇಸರಿ ಬಾತ್ನ ಮಾಡುವೆ.
ಓಹೋ ನೋಡ್ದಮ್ಮಂತೆ ನೀನು ಅಣಿ ಕೇಳದ, ಕೇಸರಿ ಬಾತ್ ಬ್ಯಾರೆ ಮಾಡ್ತಾರೆ ನಡಿ, ಅದ್ ಮಾಡಿರೋದೇ ಹೆಚ್ಚು.
ಅದು ನಿಜನೇ ಕಣ್ ಬಾ, ನೀನೆಲ್ಲಿ ಮಾಡಿ ಅವೆಲ್ಲನೂ.
ಅಯ್ಯೋ ನಾನು ಮಾಡೇ ಇಲ್ಲ, ಇವನ್ ತಿಂದೇ ಇಲ್ಲ ನಡಿ.
ಬಾ ಜಲ್ದಿ.
ಬಂಗಾರಿ ಆಂಟಿ, ಓ ಭವ್ಯ ಏನವ ರೆಡಿ ಆದ್ಲಾ ಬಂಗಾರಿ? ಹ್ಞೂ ಹ್ಞೂ ರೆಡಿ ಆಗವಳೆ. ಟೈಮ್ ಆಗದ ಅಲ್ಲ ಒಂಬತ್ತು ಗಂಟೆ ನಡ್ಕೋಗೋದಕ್ಕೆ ಆಯ್ತದ ಹತ್ತು ಗಂಟೆ. ಕರೀರಿ, ಏನು ಮಾಡ್ತಿದ್ದಳು ಬಂಗಾರಿ? ಬಾ ಭವ್ಯ ಬಂದವಳು ಅಲ್ಲೇ ರೆಡಿಯಾಗಿ ಏನು ಮಾಡ್ತಿದ್ದಿ? ಹ್ಞೂ ಬಂದೆ ಬಂದೆ. ಓ ಭವ್ಯ ಏನು ನಾಷ್ಟ ಮಾಡ್ದವ? ಪುಳಿಯೋಗರೆ ಆಂಟಿ. ಓ ನಿಮ್ಮ ಮನೆ ಡೈಲಿ ನಾಷ್ಟ ಮಾಡಿರಾ? ಹ್ಞೂ ಬೆಳಗ್ಗೆ ಹೊತ್ತು ಮಾಡ್ತದ ನಮ್ಮಮ್ಮ. ಸರಿ ಸರಿ, ನಮ್ಮ ಮನೆ ಇವತ್ತು ಉಪ್ಪಿಟ್ಟು. ಬಾ ತಿನ್ನು ಬಾ ಉಪ್ಪಿಟ್ಟ. ಇಲ್ಲ ಆಂಟಿ ಮಾಡ್ದೆ. ಏ ಬಾ ನಮ್ಮನೆ ಉಪ್ಪಿಟ್ಟು ಕಂತೆ ಇವತ್ತು, ಹೊಸಿ ತಿನ್ ಬಾ, ಚೆನ್ನಾಗಿ ಮಾಡೀನಿ ಉಪ್ಪಿಟ್ಟ ಇವತ್ತು. ನಮ್ಮನೆ ಉಪ್ಪಿಟ್ಟು ಗೊತ್ತಾ ಇವತ್ತು? ಅಯ್ಯೋ ಆಂಟಿ ನನ್ಗೆ ಉಪ್ಪಿಟ್ಟು ಅಂದ್ರೆ ಇಷ್ಟ ಇಲ್ಲ, ನಮ್ಮನೆ ಉಪ್ಪಿಟ್ಟು ಮಾಡಿದ್ರೆ ನಾನು ತಿನ್ನಕ್ಕೆ ಇಲ್ಲ, ಉಪ್ಪಿಟ್ಟು ಕಂಡ್ರೇನೆ ಆಯ್ತಿಲ್ಲ ನನಗೆ. ವಾ ಸರಿ ಸರಿ ಬಿಡು ನೀನು. ಸರಿ ಸರಿ ಚೆನ್ನಾಗಿ ಓದ್ಕೊಳ್ಳಿ, ನೆಕ್ಸ್ಟ್ ವರ್ಷ ಕಾಲೇಜ್ಗೆ ಹೋಗ್ಬೇಕು. ನಮ್ಮ ಬಂಗಾರಿಗೆ ಹೇಳ್ಕೊಡ್ತಾ ಇದೆಯಾ, ಚೆನ್ನಾಗಿ ಓದ್ತದಳ? ಹ್ಞೂ ಪರವಾಗಿಲ್ಲ ಓದ್ಕೋತಾಳೆಲ್ಲ ನೀವೇ. ಏನು ಗೊತ್ತಾಯ್ಕಿಲ್ಲ ಗೊತ್ತಾಯ್ಕಿಲ್ಲ ಅಂತಾಳೆ, ನೀನು ಚೆನ್ನಾಗಿ ಓದಿ ಅಂತಿಲ್ಲ, ಹೇಳ್ಕೊಡೋಳ್ಗೆ. ಹ್ಞೂ ಸರಿ ಆಂಟಿ ಆಯಿತು. ಕರೀರಿ ಬಂಗಾರಿನ, ಅಲ್ಲೇ ಟೈಮ್ ಆಯಿತು. ಬಂದೆ ಕಣೆ ಬಾ ಹೋಗೋಣ. ಉಪ್ಪಿಟ್ಟು ತಿಂದ? ಹ್ಞೂ ತಿಂದೆ. ಚೆನ್ನಾಗಿ ತಿನ್ನುವೆ? ಏನು ನಾಷ್ಟ ಮಾಡಿಕ್ಕಿಲ್ಲ ಏನು ನಾಷ್ಟ ಮಾಡಿಕ್ಕಿಲ್ಲ ಅಂತೀಯಲ್ಲ? ಹ್ಞೂ ತಿಂದೀನಿ. ಸಂಧಿ ಕೋಸಿ ಮಡಗಿರ್ತೀನಿ ಬಂದು ತಿನ್ನು. ಹ್ಞೂ ಸರಿ ಆಯಿತು ಬರ್ತೀನಿ. ಹ್ಞೂ ಜಪಾನಾಗ ಹೋಗಿ, ನಾನು ಹೋಯ್ತೀನಿ ಈಗ ತೋಟಕ್ಕೆ. ಹ್ಞೂ ಸಂದಿಗೆ ಬಂದು ಮನೆ ಕಸ ಎಲ್ಲ ಗುಡಿಸಿ ಪಾತ್ರೆ ಎಲ್ಲ ಬೆಳಗ್ಗೆ ಮಡಗಿರು, ಅಕ್ಕಿ ಹಾಕಿರ್ಬೇಕಾದ್ರೆ ಸಾರು ಬಂದು ಮಾಡ್ತೀನಿ. ಹ್ಞೂ ಸರಿ ಆಯಿತು.
ಸರಿ ನಡಿಯೋ, ಟೈಮ್ ಆಯ್ತು. ಹ್ಞೂ ಬಾ.
Hi baby.
ಏನು ಇವತ್ತು ನನಗಿಂತ ಮುಂಚೆ ಬಂದು ನಿಂತಿದ್ಯಾ?
ನೀನು ನೋಡಂಗಾಯ್ತು ಅದಕ್ಕೆ ಬಂದೆ.
ನಿನ್ನೆ ತಾನೇ ಮೀಟ್ ಮಾಡಿದ ಜೊತೆಲಿದ್ದೀವಿ ಸಂಜೆ ತನಕ, ತಿರ್ಗಾ ನೋಡ್ಬೇಕನ್ಸ್ತಾ?
ಹ್ಞೂ ಬೇಬಿ, ನೀನು ಯಾವಾಗಲೂ ನೋಡ್ತಾನೇ ಇರ್ಬೇಕನ್ಸ್ತದೆ.
ಏನಿವತ್ತು ಸಂಜೆ ಒಬ್ಬರೇ ಬಂದವರೆಲ್ಲ, ಅರುಣನೇ ಬಂದಿಲ್ಲ.
ಮತ್ತೆ ಏನು ತಿಂಡಿ ತಿಂದೆ?
ನಾನು ಪುಳಿಯೋಗರೆ ತಿಂದೆ. ನೀನೇನು ಮಾಡಿದೆ? ನಮ್ಮ ಅತ್ತೆ ಏನು ಮಾಡಿತು?
ಅನ್ನ ಸಾಂಬಾರು ಕಣೆ.
ಯಾಕೋ ಏನೋ ತಿಂಡಿ ಮಾಡಿರ್ಲಿಲ್ವಾ?
ನಿಮ್ಮ ಅತ್ತೆ ಏನೂ ಮಾಡ್ಕೊಡಲ್ಲ, ಅದಕ್ಕೆ ಬೇಗ ಮದುವೆ ಆಗೋಣ. ನೀನು ವೆರೈಟಿ ವೆರೈಟಿಯಾಗಿ ಮಾಡ್ಕೊಡುವೆ.
<laughs> ಮುಚ್ಕೊಂಡು ಹೋಗು ಮದ್ವೆ ಅಂತೆ. ಅದು ಸರಿ, ಏನಿವತ್ತು ಒಬ್ಬನೇ ನಿಂತಿದ್ದೀ? ಅವನಲ್ಲಿ ಯಾವಾಗಲೂ ಇಬ್ರು ಅಂಟ್ಕೊಂಡಂಗೆ ಇರ್ತಿದ್ರಿ. ಎಲ್ಲೋ ಅರುಣ, ಯಾಕೆ ಒಬ್ಬನೇ ನಿಂತಿದ್ಯಾ? ಅವ್ನ ಬೈಕ್ ಬೇರೆ ತಂದಿದ್ಯಾ?
ಅಯ್ಯೋ ಪಾಪ, ಅವನ ಕತೆ ಏನು ಕೇಳ್ತೀಯಾ? ಅವ್ನಿಗೆ ಎದ್ದೇಳಕ್ಕೆ ಶಕ್ತಿನೇ ಇಲ್ಲ.
ಯಾಕೆ, ಅವನಿಗೇನಾಯ್ತು?
ಪಾಪ ಬಂಗಾರಿ, ನೀನು ಅವನ್ನ ಒಪ್ಕೊಳ್ಳಿಲ್ವಲ್ಲ, ನಿನ್ನೆ ಕೈ ಕುಯ್ಕೊಂಡಂತಲ್ಲ, ರಕ್ತ ತುಂಬ ಹೊಂಟೋಗದೆ. ಯಪ್ಪ ಹೇಳಕ್ಕೆ ಭಯ ಆಯ್ತದೆ, ಅಷ್ಟೊಂದು ರಕ್ತ ಹೋಯ್ತು. ನಾನು ಚೆನ್ನಾಗಿ ಬೈದಿದ್ದೀನಿ ಯಾಕೋ ಹಿಂಗೆ ಮಾಡ್ಕೊಂಡೆ ಅಂತ. ಆದರೂ ಅವ್ನಿಗೇನು ಅನಿಸ್ತಾನೆ ಇಲ್ಲ. ಬಂಗಾರಿ ಲವ್ ಮುಂದೆ ಇದು ಯಾವುದು ದೊಡ್ಡದಲ್ಲ, ಇದು ಯಾವುದು ನೋವಲ್ಲ ಅಂತ ಹುಚ್ಚುಚ್ಚನಂಗೆ ಆಡ್ತಾವನೆ. ಪಾಪ ಅವ್ರ ಮನೆಯವ್ರಿಗೂ ಗೊತ್ತಿಲ್ಲ. ನಿನ್ನೆಯಿಂದ ಊಟನೇ ಮಾಡಿಲ್ಲ. ಅವ್ರಮ್ಮ ನಾನು ಕೇಳ್ತಾ ಇದ್ರು ಏನಾಯ್ತು ಏನಾಯ್ತು ಅಂತ. ನಾನು ಏನಂತ ಹೇಳನೆ, ನನಗೂ ಗೊತ್ತಿಲ್ಲ ಆಂಟಿ ಅಂತ ಅಂದೆ.
ಅಯ್ಯೋ ಹೌದಾ? ಏ ಯಾಕೋ ಹಂಗಾಡ್ತಾವನೆ? ನೀನಾದ್ರೂ ಸ್ವಲ್ಪ ಬುದ್ಧಿ ಹೇಳಕ್ಕಾಗಲ್ವಾ ಹಂಗೆ? ಅವಳಿಗೆ ಇಷ್ಟ ಇಲ್ಲ ಅಂದ್ಮೇಲೆ ಸುಮ್ಮನೆ ಇರ್ಬೇಕಪ್ಪ. ಯಾಕೆ ಹಂಗಾಡ್ತಾವನವನು? ಅವ್ರ ಅಪ್ಪ ಅಮ್ಮಂಗೆ ಹೇಳು, ಅವರೇ ಬುದ್ಧಿ ಹೇಳ್ತಾರೆ ಅವನಿಗೆ.
ಏನಂತ ಹೇಳಿ ನಾನು? ಪಾಪ ಅವ್ನು ನೋಡಿದ್ರೆ ಹುಸಿ ಬೇಜಾರಾಗಲ್ಲ ನನಗೆ.
ಎಲ್ಲವನೀಗ?
ಮನೇಲೇ ಮನ್ಗವನೆ. ಇಷ್ಟೊತ್ತು ಅವನ ಜೊತೆನೇ ಇದ್ದೆ. ನೀನು ಸ್ಕೂಲ್ಗೆ ಹೋಯ್ತಿರ್ತೀಯಲ್ಲ ನೋಡ್ಕೊಂಡು ಹೋಗೋದ ಅಂತ ಬಂದೆ.
ಅದಕ್ಕೆ ಏನು ಯಾವಾಗಲೂ ಜೊತೆಲೇ ಇರ್ತಿದ್ರಿ, ಇವತ್ತೇನು ಒಬ್ಬನೇ ಬಂದಿದ್ಯಲ್ಲ ಅಂತ ಕೇಳಿದೆ.
ಏನು ಮಾಡೋದು ಪಾಪ ನಮ್ಮ ಹುಡುಗ, ಅವನ ಪರಿಸ್ಥಿತಿನ ನನ್ನ ಕೈಲಿ ನೋಡೋಕ್ಕೆ ಆಯ್ತಿಲ್ಲ. ಏನು ಬಂಗಾರಿ ನೀನು, ಅವ್ನು ನಿನ್ನ ಎಷ್ಟು ಇಷ್ಟಪಡ್ತಾನೆ ಗೊತ್ತಾ? ಯಾಕೆ ಅವ್ನು ಇಷ್ಟ ಇಲ್ಲ ಅಂತೀಯಾ? ನೋಡೋಕ್ಕೂ ಚೆನ್ನಾಗಿದ್ದಾನೆ, ಕೆಲಸ ಸದ್ಯಕ್ಕೆ ಏನೂ ಇಲ್ಲ. ಸೆಕೆಂಡ್ ಪಿ ಸಿ ಫೇಲ್ ಆಗವನೆ, ನಿಜ ಹೇಳ್ಬಿಡ್ತೀನಿ, ಸುಳ್ಳೆಲ್ಲ ಹೇಳಕ್ಕಿಲ್ಲ. ಆದರೆ ಅದೆಲ್ಲ ಅವಶ್ಯಕತೆನೇ ಇಲ್ಲ. ಅವ್ರ ಮನೇಲಿ ಚೆನ್ನಾಗಿ ಆಸ್ತಿ ಮಾಡಿ ಇಟ್ಟವ್ರೆ, ಯಾವ್ದ್ರ ಬಗ್ಗೆ ತಲೆ ಕೆಡ್ಸ್ಕೊಳಂಗಿಲ್ಲ. ಅವನ್ನ ಲವ್ ಮಾಡೋಕೆ ಏನು ನಿನಗೆ? ಪಾಪ ಯಾಕೆ ನಮ್ಮ ಹುಡುಗನ ಅಷ್ಟು ಗೋಳಿಕೋತಾ ಇದೆಯಾ? ಅವ್ನು ನಿನ್ನ ಎಷ್ಟು ಲವ್ ಮಾಡ್ತಾನೆ ಗೊತ್ತಾ? ಇದುವರೆಗೂ ಯಾವ ಹುಡುಗಿನೂ ಲವ್ ಮಾಡಿಲ್ಲ, ನಿನ್ನೆ ಫಸ್ಟ್ ಇಷ್ಟೊಂದು ಲವ್ ಮಾಡ್ತಾಯಿರೋದು. ನೀನು ನೋಡಿದ್ರೆ ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂತಿದ್ದಿ. ನಿನ್ನೆ ನಿನ್ನ ಮುಂದೆನೇ ಕೈ ಕುಯ್ಕೊಂಡಂತಲ್ಲ.
ನಾನೇನು ಕೈ ಕುಯ್ಕೊ ಅಂತ ಹೇಳ್ತೀನಾ? ನೀವಿಬ್ರು ಹೋದ್ಮೇಲೆ ಅಡ್ಡ ಹಾಕೋಬಿಟ್ಟ, ಹೋಗಕ್ ದಾರಿನೇ ಬಿಡ್ಲಿಲ್ಲ. ನಾನು ನಿನ್ನೆ ಬಾಯಿಗಳು ಹೇಳಿದ್ಲಲ್ಲ ಭವ್ಯ, ಕೈ ಕುಯ್ಕೊಂಡಿದ್ದಾನಂತೆ ಅಂತ. ಅದಕ್ಕೆ ಸುಳ್ಳು ಹೇಳ್ತೀಯ, ಕೈ ಚೆನ್ನಾಗೈತೆ ಹಂಗೆ ಹಿಂಗೆ ಅಂತ ಅಂದೆ ಅಷ್ಟೇ. ಅಷ್ಟಕ್ಕೆ ನನ್ನ ಮುಂದೆನೆ ಬ್ಲೇಡ್ ತಗೊಂಡು ಅಷ್ಟೊಂದು ಕೈ ಕುಯ್ಕೊಂಡು ಅಷ್ಟೊಂದು ರಕ್ತ ಹೋಯ್ತು ಇಲ್ಲೇನೆ. ನಾನು ಕೈ ಕುಯ್ಕೊಂಡ ಬಾಯಿ ಮುಚ್ಕೊಂಡು ಹೋಗ್ಬೇಕಪ್ಪ, ನಾನೇನು ಮಾಡ್ಲಿ?
ಸರಿ ಬಿಡು ಆಯಿತು, ಅವನೇ ಅನ್ಭವಿಸ್ಲಿ. ನಾನು ಎಷ್ಟು ಹೇಳಿದ್ರು ಕೇಳಲ್ಲ. ನಂಗೆ ಬಂಗಾರಿನೇ ಬೇಕು ಬಂಗಾರಿನೇ ಬೇಕು, ನನ್ನ ಮದುವೆ ಆದರೆ ಅವಳನ್ನೇ ಮದುವೆ ಆಗೋದಂತ ಆಟ ಹಿಡ್ದು ಕೂತಾನೆ. ಹಂಗಂತ ಈಗಲೇ ಮದುವೆ ಆಯ್ತಾನೆ ಅಂತಲ್ಲ, ಲವ್ ಮಾಡ್ತೀನಿ ಅಂತ ಅಂತಿದ್ದ. ಅವ್ನು ಇಷ್ಟೆಲ್ಲ ಮಾಡಿದ್ರು ಅವ್ನು ನಿನ್ನ ಅಷ್ಟು ಇಷ್ಟಪಟ್ಟರು ನಿನ್ಗೆ ಇಷ್ಟ ಇಲ್ಲ ಅಂದರೆ ಬಿಡು, ಏನು ಮಾಡೋಕ್ಕಾಗುತ್ತೆ? ಅವ್ನ ಹಣೆ ಬರ, ಹೆಂಗೋ ಇರ್ತಾನೆ, ಇನ್ನೇನು ಮಾಡೋಕ್ಕಾಗುತ್ತೆ?
ಸರಿ ಕಣ, ಅವ್ನು ಯಾಕಂಗಾಡ್ತಾನೆ ಸ್ವಲ್ಪ ಬುದ್ಧಿ ಹೇಳು, ನಮಗೆ ಟೈಮ್ ಆಯ್ತು ಹೋಯ್ತೀವಿ.
ಸರಿ ಆಯಿತು ಹೋಗು, ನಾನೊಂದು ಜೊತೆ ಇರ್ತೀನಿ. ಆಮೇಲೆ ಯಾಕೆ ಬೇಕು, ಅವನೇನಾದರೂ ಕೆಟ್ಟ ಕೆಟ್ಟ ಯೋಚನೆ ಮಾಡ್ಬಿಟ್ಟನು, ಹೋಯ್ತೀನಿ ನಾನು. Bye baby.
ಸರಿ ಬಾಯ್.
ನೀನು ಸಂಜೆ ಬರುವಾಗ ಇವತ್ತು ನೀನು ನೋಡೋಕ್ಕಿಲ್ಲಕ್ಕೆ ಬರೋಕ್ಕಾಗಲ್ಲ, ಓಸಿ ಕೆಲಸ ಅದೇ.
ಯಾಕೆ? ಹ್ಞೂ ಸರಿ ಆಯ್ತು ಹೋಗು. ಅಯ್ಯೋ ಪಾಪ ಅರುಣ, ನೀನ್ಯಾಕೆ ಬೇಜಾರು ಮಾಡ್ಕೊಂಡಿದ್ಯಾ? ಯಾಕೂ ಇಲ್ಲ ಬಿಡು. ಛೇ ಪಾಪ, ನನ್ನಿಂದ ಇಷ್ಟೆಲ್ಲ ಆಗ್ತೈತಲ್ಲ, ನನ್ನನ್ನು ಅಷ್ಟೊಂದು ಇಷ್ಟಪಡ್ತಾನ. ಯಾವಾಗಲೂ ಪಾಪ ಬಂದು ಬಂದು ನಿಂತ್ಕೋತಿದ್ದ, ಇವತ್ತು ಬಂದೇ ಇಲ್ವಲ್ಲ. ಹೆಂಗಿದಾನೋ ಏನು ಮಾಡ್ತಿದ್ದಾನೋ, ಇಷ್ಟೆಲ್ಲ ಅಂದ್ರೂ ಕೇಳಕ್ಕೆ ಇಲ್ವಲ್ಲ, ನಾನು ಏನು ಮಾಡಲಿ? ಪಾಪ ನಿಜವಾಗ್ಲೂ ಹುಷಾರಿಲ್ವೇನೋ. ಯಾವಾಗಲೂ ಇಲ್ಲೇ ಬಂದು ಬಂದು ನಿಂತ್ಕೋತಿದ್ದ, ಇವತ್ತು ಬಂದೇ ಇಲ್ಲ. ಏನೇ ಮಾತಾಡ್ತಿದ್ಯಾ? ಏನಿಲ್ಲ ಬಾ. ಸರಿ, ಇವತ್ತು ಸಂಜೆ ಬೇಗ ಬಾ. ಓದ್ಕೊಳ್ಳೋದ ಓದ್ಕೊಂಡೆ ಎಲ್ಲ ಸುಮಾರು ದಿನ ಆಯಿತು. ಆಯ್ತಾ? ಹ್ಞೂ ಸರಿ ಬಾ ಆಯಿತು. ನೀನು ಯಾಕೆ ಬೇಜಾರು ಮಾಡ್ಕೊಂಡಿದ್ದೀ? ಏ, ಇಲ್ಲ, ನಾನೆಲ್ಲಿ ಬೇಜಾರು ಮಾಡ್ಕೊಂಡಿದ್ದಾನು, ಬಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.